Hello everyone, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಸಿಂಪಲ್ ಆ್ಯಂಡ್ ಈಸಿಯಾಗಿರುವಂಥ ರೆಸಿಪಿ ಚಿಕನ್ ಪೆಪ್ಪರ್ ಸುಕ್ಕ. ನಾನಿಲ್ಲಿ ಇದು ಕಾಂಬಿನೇಷನ್ ಆಗಿ ರೈಸ್ ರಸಮ್ ಮಾಡಿದ್ದೇನೆ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಹಾಗೆ ಕ್ವಿಕ್ಕಾಗಿ ಕೂಡ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರ್ತದೆ. ಖಾರ ಇಷ್ಟಪಡೋರು ಇದನ್ನೊಮ್ಮೆ ಟ್ರೈ ಮಾಡಿ. ಹಾಗೆ ಮನೆಯಲ್ಲೇ ಇರುವಂಥ ಐಟಮಲ್ಲೇ ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ರೆಡಿ ಮಾಡ್ಕೊಳ್ಬೋದು ಈ ಐಟಮ್ನ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಅಂತ ನೋಡೋಣ. ನಾನು ಇಲ್ಲಿ ಹಾಫ್ ಕಿಲೋ ಚಿಕನ್ ತೊಗೊಂಡಿದ್ದೇನೆ, ಮೂರು ನೀರುಳ್ಳಿ, ಒಂದು ಇಂಚು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣಸು, ಒಂದು ಟೊಮೆಟೊ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸ್ಪೂನ್ ಕಾಳುಮೆಣಸು, ಮುಕ್ಕಾಲು ಸ್ಪೂನ್ ಜೀರಿಗೆ, ಮುಕ್ಕಾಲು ಸ್ಪೂನ್ ಕೊತ್ತಂಬರಿ, ಮುಕ್ಕಾಲು ಸ್ಪೂನ್ ಸೋಂಪು, ಒಂದೆರಡು ಏಲಕ್ಕಿ ಲವಂಗ, ಒಂದು ಸಣ್ಣ ಪೀಸ್ ಚಕ್ಕೆ, ಉಪ್ಪು, ಹಳದಿ, ಖಾರದ ಪುಡಿ, ಎಣ್ಣೆ, ಒಂದು ಪೀಸ್ ಬಟರ್, ಹಾಗೆ ಹಾಫ್ ಲೆಮನ್. ಮೊದಲು ಚಿಕನ್ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಕ್ಲೀನ್ ಮಾಡಿಟ್ಕೊಂಡಂಥ ಚಿಕನ್ಗೆ ಒಂದು ಹಾಫ್ ಸ್ಪೂನ್ ಉಪ್ಪು, ಹಾಗೆ ಹಾಫ್ ಸ್ಪೂನ್ ಹಳದಿ, ಹಾಫ್ ಸ್ಪೂನ್ ಖಾರದ ಪುಡಿ, ಹಾಗೆ ಒಂದು ಹಾಫ್ ಲೆಮನ್ ಜ್ಯೂಸನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೇನೆ. ಈ ರೀತಿಯಾಗಿ ಫಸ್ಟಿಗೆ ಮ್ಯಾರಿನೇಟ್ ಮಾಡೋದ್ರಿಂದ ಚಿಕನ್ನು ಉಪ್ಪು, ಖಾರ, ಹುಳಿ ಎಲ್ಲವನ್ನು ಚೆನ್ನಾಗಿ ಹೀರ್ಕೊಳ್ತದೆ ಮತ್ತು ಟೇಸ್ಟ್ ಕೂಡ ತುಂಬಾ ಫ್ಲೇವರ್ಫುಲ್ಲಾಗಿ ಚೆನ್ನಾಗಿ ಬರ್ತದೆ. ನೀವು ಕೂಡ ಇದೇ ರೀತಿಯಾಗಿ ಟ್ರೈ ಮಾಡಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ಥರ ಮಾಡಿ ಇಟ್ಟಿದ್ರೆ ಸಾಕು. ಇಲ್ಲ ಅನ್ನೋರು ಡೈರೆಕ್ಟಾಗಿ ಕೂಡ ಮಾಡ್ಕೊಳ್ಬೋದು. ಇವಾಗ ನಾವೇನು ತೆಗೆದಿಟ್ಕೊಂಡಂಥ ಸ್ಪೈಸಿ ಐಟಮ್ನೆಲ್ಲನೂ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಫ್ರೈ ಮಾಡಿ, ಲೈಟಾಗಿ ಫ್ರೈ ಆದರೆ ಸಾಕು. ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಸ್ಪೈಸಸ್ ಎಲ್ಲ ತುಂಬಾ ಟೇಸ್ಟಿಯಾಗಿ ಹಾಗೆ ಹಸಿ ವಾಸನೆ ಏನೂ ಬರೋದಿಲ್ಲ. ಹಾಗಾಗಿ ಇವಾಗ ಪ್ಯಾನ್ಗೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ. ನಾನಿಲ್ಲಿ ತೆಂಗಿನ ಎಣ್ಣೆನ ಯೂಸ್ ಮಾಡ್ತಾಯಿದ್ದೇನೆ. ನೀವು ಬೇಕಾದರೆ ಯಾವ್ದು ಸನ್ಫ್ಲವರ್ ಆಯಿಲ್ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಸಣ್ಣದಾಗಿ ಸ್ಲೈಸ್ ಮಾಡಿಟ್ಕೊಂಡಂಥ ಮೂರು ನೀರುಳ್ಳಿ, ಬೇವಿನ ಸೊಪ್ಪು, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲವನ್ನು ಹಾಕಿ ಆಯಿಲಲ್ಲೇ ಫ್ರೈ ಆಗಬೇಕು. ನೀರುಳ್ಳಿ ಸ್ವಲ್ಪ ಕಂದು ಬಣ್ಣಕ್ಕೆ ಬರುವ ತನಕನೂ ಕೂಡ ಫ್ರೈ ಮಾಡಿ ಆಯಿಲಲ್ಲೇ.
ನಾ ಇಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿಯಿಂದ ಪೇಸ್ಟ್ ಹಾಕಲಿಲ್ಲ. ಶುಂಠಿನ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ, ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. ಇದರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಹಾಗೆ ಬಾಯಿಗೆ ಸಿಗಬೇಕದು, ಆವಾಗಲೇ ಟೇಸ್ಟ್ ಆಗುವಂಥದ್ದು. ಹಾಗಾಗಿ ನೀವು ಪೇಸ್ಟ್ ಬೇಕು ಅನ್ನೋರು ಪೇಸ್ಟ್ ಕೂಡ ಯೂಸ್ ಮಾಡ್ಬೋದು. ಇವಾಗ ನಾವು ಹುರಿದಿಟ್ಕೊಂಡಂಥ ಸ್ಪೈಸಸ್ ಐಟಮ್ನ ಮಿಕ್ಸಿ ಜಾರ್ನಲ್ಲಿ ಏಯ್ಟಿ ಪರ್ಸೆಂಟ್ ತನಕ ರುಬ್ಕೊಳ್ಳಿ. ಫುಲ್ ಸ್ಮೂತ್ ಗ್ರೈಂಡ್ ಆಗಬೇಕಂತಿಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಗ್ರೈಂಡ್ ಆದರೆ ಸಾಕು. ನೋಡಿ ಈ ರೀತಿಯಾಗಿ. ಇವಾಗ ನೀರುಳ್ಳಿ ಕೂಡ ಫ್ರೈ ಆಗಿದೆ. ಇದಕ್ಕೆ ನಾನು ಸಣ್ಣದಾಗಿ ಸ್ಲೈಸ್ ಮಾಡಿಟ್ಕೊಂಡಂಥ ಒಂದು ಟೊಮೆಟೊ ಹಣ್ಣನ್ನು ಕೂಡ ಸೇರಿಸ್ತಾ ಇದ್ದೇನೆ. ನಾವು ಚಿಕನ್ಗೆ ಲೆಮನ್ ಹಾಕಿರೋದ್ರಿಂದ ನಾನು ಟೊಮೆಟೊ ಒಂದು ಮಾತ್ರ ತೊಗೊಂಡಿದ್ದೇನೆ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಉಪ್ಪು, ಒಂದು ಅರ್ಧ ಸ್ಪೂನ್ ಹಳದಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಮತ್ತು ಹಳದಿ ಹಾಕೋದ್ರಿಂದ ಟೊಮೆಟೊ ಮತ್ತು ನೀರುಳ್ಳಿ ಬೇಗನೆ ಬೆಂದ್ಬಿಡುತ್ತೆ. ಪುನಃ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲೇ ಟೊಮೆಟೊ ಬೇಯೋ ತನಕನೂ ಕೂಡ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಕೂಡ ಬೆಂದಿದೆ. ಇದಕ್ಕೆ ನಾನೀಗ ಮ್ಯಾರಿನೇಟ್ ಮಾಡಿದಂಥ ಚಿಕನನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಆ್ಯಡ್ ಮಾಡಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲೇ ಮಾಡಿ. ನೀವು ಆಮೇಲೆ ಚಿಕನ್ನ ಬೇಯಿಸಬೇಕಾದ್ರೆ ಹೈ ಫ್ಲೇಮ್ ಇಟ್ಕೊಳ್ಳಿ. ಫಸ್ಟಿಗೆ ಲೋ ಫ್ಲೇಮಲ್ಲೇ ಮಾಡಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ. ನಾನು ಇದಕ್ಕಿವಾಗ ಒಂದು ಹಾಫ್ ಗ್ಲಾಸ್ ಆಗೋಷ್ಟು ನೀರು ಹಾಕ್ತಾ ಇದ್ದೇನೆ. ಚಿಕನಲ್ಲಿ ಕೂಡ ಬೇಯಿಸ್ಬೇಕಾದ್ರೆ ನೀರು ಬಿಡ್ತದೆ, ಆದರೆ ಈ ರೀತಿ ಅಡಿಷ್ನಲ್ ಆಗಿ ನೀರು ಹಾಕೋದ್ರಿಂದ ಚಿಕನ್ ತುಂಬಾ ಸ್ಮೂತಾಗಿ ತುಂಬಾ ಜ್ಯೂಸಿಯಾಗಿ ಬರ್ತದೆ. ನೀವು ಕೂಡ ಇದೇ ರೀತಿಯಾಗಿ ಟ್ರೈ ಮಾಡಿ, ಆವಾಗ ನಿಮ್ಮ ಡಿಫ್ರೆನ್ಸ್ ಗೊತ್ತಾಗ್ತದೆ. ಇದನ್ನಿವಾಗ ಒಂದು ಹತ್ತು ನಿಮಿಷ ಕ್ಲೋಸ್ ಮಾಡಿ ಮುಚ್ಚಿಟ್ಬಿಡಿ. ಇವಾಗ ನೋಡಿ ಒಂದು ಏಯ್ಟಿ ಪರ್ಸೆಂಟ್ ಚಿಕನ್ ಬೆಂದಿದೆ. ನಾನಿಲ್ಲಿ ಅಡಿಷ್ನಲ್ ಆಗಿ ಒಂದು ಸ್ಪೂನ್ ಬಟರ್ನ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಆಪ್ಷನಲ್, ನಿಮ್ಗೆ ಬೇಕಾದರೆ ಬಟರ್ನ ಯೂಸ್ ಮಾಡಿ, ಇಲ್ಲಾಂದರೆ ತೊಂದರೆ ಇಲ್ಲ. ನಾನಿಲ್ಲಿ ಫ್ಲೇವರಿಗೋಸ್ಕರ ಬಟರ್ ಇದೆ, ಹಾಗಾಗಿ ಹಾಕ್ತಾ ಇದ್ದೇನೆ. ನೀವಿದ್ದರೆ ಹಾಕಿ, ಇಲ್ಲಾಂದರೆ ತೊಂದರೆ ಇಲ್ಲ. ಇದು ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ ಅಷ್ಟೇ, ಬೇರೆ ಏನು ಡಿಫ್ರೆನ್ಸ್ ಆಗಲ್ಲ. ಇವಾಗ ನಾನಿಲ್ಲಿ ರುಬ್ಬಿಟ್ಕೊಂಡಂಥ ಸ್ಪೈಸಸ್ ಐಟಮ್ನೆಲ್ಲನೂ ಆ್ಯಡ್ ಮಾಡ್ತಾ ಇದ್ದೇನೆ. ಇದನ್ನು ಕೂಡ ಹಾಕಿ ಚೆನ್ನಾಗಿ ಒಂದ್ಸಲ ಎಲ್ಲ ಚಿಕನ್ಗೆ ಕೋಟಿಂಗ್ ಆಗಬೇಕು ಆ ಸ್ಪೈಸಸ್ ಐಟಮ್, ಹಾಗೆ ಮಿಕ್ಸ್ ಮಾಡಿ. ಹಾಕ್ಬಿಟ್ಟು ಹಾಗೆ ಮುಚ್ಚಿಡಬೇಡಿ, ಫುಲ್ ಕಂಪ್ಲೀಟಾಗಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ.
ಈ ಥರ ಚೆನ್ನಾಗಿ ಮಿಕ್ಸ್ ಆದ ನಂತರ ಪುನಃ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಮುಚ್ಚಿಟ್ಬಿಡಿ. ಕಂಪ್ಲೀಟಾಗಿ ಆಯಿಲ್ ಬಿಡಬೇಕದು, ಆ ರೀತಿಯಾಗಿ ಆಗೋ ತನಕ ಮುಚ್ಚಿಟ್ಬಿಡಿ. ನೋಡಿ, ಇವಾಗ ಆಗಿದೆ, ಕಂಪ್ಲೀಟಾಗಿ ಆಯಿಲ್ ಬಿಟ್ಟಿದೆ. ಹಾಗೆ ಪೆಪ್ಪರ್ ಡ್ರೈ ಕೂಡ ರೆಡಿಯಾಗಿದೆ. ಲಾಸ್ಟ್ ಫೈನಲಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿ. ನೋಡಿ, ಚಿಕನ್ ಯಾವ ರೀತಿಯಾಗಿ ಬೆಂದಿದೆ ಅಂತ, ತುಂಬಾ ಚೆನ್ನಾಗಿ ಬೆಂದಿದೆ. ಹಾಗೆ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿ ಬರ್ತದೆ. ಸ್ಪೈಸಿ ಆದಂಥ ರೆಸಿಪಿ ಇದು, ವಿಂಟರ್ ಟೈಮಲ್ಲಿ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ನಾನಿಲ್ಲಿ ಪೆಪ್ಪರ್ ಚಿಕನ್ ಸುಕ್ಕ ಜೊತೆ ವೈಟ್ ರೈಸ್ ರಸಮ್ನ ಸರ್ವ್ ಮಾಡಿದ್ದೇನೆ. ತುಂಬಾ ಒಳ್ಳೆ ಕಾಂಬಿನೇಷನ್ ಇದು. ಸೈಡ್ಸಿಗೆ ಏನಾದರೂ ಒಂದು ರೆಸಿಪಿ ಮಾಡಬೇಕನ್ನೋರು ಈ ರೆಸಿಪಿನ ಟ್ರೈ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಇಷ್ಟ ಆಗ್ತದೆ ಚಿಕನ್ ಐಟಮ್ ಇಷ್ಟಪಡೋರಿಗೆ. ಹಾಗೆ ನೀವು ಕೂಡ ಮನೇಲೊಮ್ಮೆ ಇದೇ ರೀತಿಯಾಗಿ ಟ್ರೈ ಮಾಡಿ ಹೇಗಾಗಿದೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದೇ ರೀತಿಯ ರೆಸಿಪಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you so much for watching.